ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ನಾಳೆ ನವರಾತ್ರಿಯ ಏಳನೇ ದಿನ, ನವರಾತ್ರಿಯ ಏಳನೇ ದಿನದ ಸಂಪೂರ್ಣ ಪೂಜಾ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನವರಾತ್ರಿಯ ಏಳನೇ ದಿನದಂದು ದುರ್ಗಾ ಮಾತೆಯ ಏಳನೇ ಅವತಾರವಾದ ಕಾಳರಾತ್ರಿ ದೇವಿಯ ಪೂಜೆಯನ್ನು ಮಾಡಬೇಕು. ಈ ಕಾಳರಾತ್ರಿ ದೇವಿಯ ಪೂಜೆಗೆ ಈ ಬಾರಿ ಯಾವ ಬಣ್ಣದ ಬಟ್ಟೆ ಅಥವಾ ಸೀರೆಯನ್ನು ಧರಿಸಿಕೊಂಡು ಈ ದೇವಿಯ ಪೂಜೆಯನ್ನು ಮಾಡಬೇಕು, ಆಕೆಗೆ ಪ್ರಿಯವಾಗುವಂತಹ ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಕಾಳರಾತ್ರಿ ದೇವಿಗೆ ಇಷ್ಟವಾಗುವಂತಹ ಯಾವ ಹೂವುಗಳನ್ನು ಅರ್ಪಿಸಿ ಪೂಜೆಯನ್ನು ಸಲ್ಲಿಸಬೇಕು, ಜೊತೆಗೆ ಪೂಜಾ ಸಮಯವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದುರ್ಗಾದೇವಿಯ ಈ ಕಾಳರಾತ್ರ ದೇವಿ ಅವತಾರವು ತುಂಬಾನೇ ಭಯಂಕರವಾಗಿರುತ್ತದೆ. ಏಕೆಂದರೆ ರಾಕ್ಷಸರನ್ನು ಸಂಹಾರ ಮಾಡಲು ದುರ್ಗಾಮಾತೆಯು ಈ ಭಯಂಕರವಾದ ಕಾಳರಾತ್ರಿ ದೇವಿಯ ಅವತಾರವನ್ನು ತಾಳಿದಳು ಅನ್ನುವ ನಂಬಿಕೆ ಇದೆ. ರಕ್ತ ಬೀಜಾಸುರ ಎಂಬ ರಾಕ್ಷಸನನ್ನು ಕೊಲ್ಲಲು ದುರ್ಗಾದೇವಿಯು ಕಾಳರಾತ್ರ ದೇವಿ ಎಂಬ ಅವತಾರವನ್ನು ತಾಳುತ್ತಾಳೆ. ನಂತರ ರಕ್ತ ಬೀಜಾಸುರನನ್ನು ಕೊಂದು ಆತನ ಒಂದು ಹನಿ ರಕ್ತವೂ ಕೂಡ ಕೆಳಗೆ ಬೀಳದಂತೆ ಕುಡಿಯುತ್ತಾಳೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ತುಂಬಾನೇ ಭಯಂಕರವಾದ ಒಂದು ಅವತಾರವೇ ಈ ಕಾಳರಾತ್ರ ದೇವಿ ಅವತಾರ. ಈಕೆಯು ಕೂದಲನ್ನ ಕೆದರಿಕೊಂಡು ಕತ್ತೆಯ ಮೇಲೆ ಕುಳಿತುಕೊಂಡಿರುತ್ತಾಳೆ. ಹಾಗೆಯೇ ನಾಲ್ಕು ಕೈಗಳನ್ನು ಹೊಂದಿದ್ದು ಎರಡು ಕೈಗಳಲ್ಲಿ ಆಯುಧ ಮತ್ತೆ ಇನ್ನೆರಡು ಕೈಗಳಲ್ಲಿ ಬೆಂಕಿಯ ಉಂಡೆಯನ್ನ ಹಿಡಿದು ಹಿಡಿದುಕೊಂಡಿರುತ್ತಾಳೆ. ಈ ಕಾಳರಾತ್ರ ದೇವಿಯು ಶನಿಗ್ರಹದ ಅಧಿಪತಿ. ಅಂದ್ರೆ ಶನಿಯು ಶನಿಗ್ರಹವು ಈ ದೇವಿಯ ನಿಯಂತ್ರಣದಲ್ಲಿ ಇರುತ್ತದೆ. ಹಾಗಾಗಿ ಶನಿದೋಷಗಳು ಇರುವವರು ನವರಾತ್ರಿಯ ಸಮಯದಲ್ಲಿ ಕಾಳರಾತ್ರ ದೇವಿಯ ಪೂಜೆಯನ್ನು ಮಾಡುವುದರಿಂದ ಶನಿದೋಷಗಳು ನಿವಾರಣೆಯಾಗುತ್ತವೆ. ನವರಾತ್ರಿಯ ಏಳನೇ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಮನೆಯಲ್ಲಿ ಕಾಳರಾತ್ರಿ ದೇವಿಯ ಪೂಜೆಯನ್ನು ಮಾಡಬೇಕು. ಜೊತೆಗೆ ಬನ್ನಿ ಮರದ ಪೂಜೆಯನ್ನು ಕೂಡ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಮಾಡಿರಬೇಕು. ಕಳಸವನ್ನು, ನವರಾತ್ರಿ ಕಳಸವನ್ನು ಸ್ಥಾಪನೆ ಮಾಡಿದರೆ ಆ ಕಳಸದಲ್ಲಿ ಕಾಳರಾತ್ರಿ ದೇವಿಯ ಪೂಜೆಯನ್ನು ಮಾಡಬೇಕು. ಕಳಸ ಸ್ಥಾಪಿಸಿಲ್ಲ ಎನ್ನುವವರು ಈ ದೇವಿಯ ಫೋಟೋ ಅಥವಾ ಪಾರ್ವತಿ ದೇವಿಯ ಫೋಟೋ ಅಥವಾ ದುರ್ಗಾಮಾತೆಯ ಫೋಟೋವನ್ನು ಇಟ್ಟು ಕೂಡ ಪೂಜೆಯನ್ನು ಸಲ್ಲಿಸಬಹುದು. ಈ ಕಾಳರಾತ್ರಿ ದೇವಿಗೆ ನವರಾತ್ರಿಯ ಏಳನೇ ದಿನದಂದು ಬಂದಿರುವಂತಹ ಬಣ್ಣ ಎಂದರೆ ಕೇಸರಿ ಬಣ್ಣ, ಆರೆಂಜ್ ಕಲರ್. ಕೇಸರಿ ಬಣ್ಣದ ಬಟ್ಟೆ ಅಥವಾ ಸೀರೆಯನ್ನು ಧರಿಸಿಕೊಂಡು ಕಾಳರಾತ್ರಿ ದೇವಿಯ ಪೂಜೆಯನ್ನು ಮಾಡಬೇಕು. ಕಾಳರಾತ್ರಿ ದೇವಿಗೆ ಪ್ರಿಯವಾಗುವಂತಹ ಹೂವುಗಳು ಅಂದರೆ ಅರ್ಪಿಸಬೇಕಾದ ಹೂವು ಎಂದರೆ ಕೃಷ್ಣ ಕಮಲ. ಆದರೆ ಈ ಕೃಷ್ಣ ಕಮಲ ಅನ್ನುವ ಹೂವು ನಮ್ಮ ಕಡೆ ಸಿಗೋದಿಲ್ಲ. ಹಾಗಾಗಿ ಯಾವುದಾದರೂ ಒಂದು ಹೂವನ್ನು ಕೂಡ ಇಟ್ಟು ಪೂಜೆಯನ್ನು ಸಲ್ಲಿಸಬಹುದು. ಇನ್ನು ಕಾಳರಾತ್ರ ದೇವಿಗೆ ಪ್ರಿಯವಾಗುವಂತಹ ನೈವೇದ್ಯ ಎಂದರೆ ಬೆಲ್ಲದಿಂದ ಮಾಡಿರುವಂಥ ನೈವೇದ್ಯವನ್ನು ಅರ್ಪಿಸಿ, ಬೆಲ್ಲದ ಪೊಂಗಲ್ ಆಗಿರ್ಬೋದು, ಬೆಲ್ಲದ ಅನ್ನ, ಯಾವುದಾದರೂ ಒಂದು ಬೆಲ್ಲದಿಂದ ಮಾಡಿರುವಂಥ ಸಿಹಿಯನ್ನು ಮಾಡಿ ಕಾಳರಾತ್ರಿ ದೇವಿಗೆ ಅರ್ಪಿಸಿ ಪೂಜೆಯನ್ನು ಸಲ್ಲಿಸಿ. ನವರಾತ್ರಿಯ ಏಳನೇ ದಿನದಂದು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಡಿ. ಆ ದಿನದ ಬ್ರಾಹ್ಮಿ ಮುಹೂರ್ತದ ಸಮಯ ಬಂದು ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತಾರು ನಿಮಿಷದಿಂದ ಐದು ಗಂಟೆ ಇಪ್ಪತ್ನಾಲ್ಕು ನಿಮಿಷದವರೆಗೂ ಕೂಡ ಇದೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡಿ, ಇಲ್ಲಾಂದರೆ ಆರು ಗಂಟೆ ಒಳಗೇನೆ ಪೂಜೆಯನ್ನು ಮಾಡಿ. ಇನ್ನು ಆ ದಿನದ ರಾಹುಕಾಲದ ಸಮಯ ಬಂದು ಸಂಜೆ ನಾಲ್ಕು ಗಂಟೆ ನಲವತ್ತೊಂದು ನಿಮಿಷದಿಂದ ಆರು ಗಂಟೆ ಹತ್ತು ನಿಮಿಷದವರೆಗೂ ಕೂಡ ಇದೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡಬೇಡಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ, ಇಲ್ಲಾಂದರೆ ಆರು ಗಂಟೆ ಒಳಗಡೆನೆ ಮಾಡಿ, ಇಲ್ಲಾಂದರೆ ಹತ್ತು ಗಂಟೆಯ ಒಳಗೆ ಕೂಡ ನೀವು ಪೂಜೆಯನ್ನು ಸಲ್ಲಿಸಿರ್ಬೋದು.
ಸಂಜೆ ರಾಹುಕಾಲ ಇರೋದ್ರಿಂದ ರಾಹುಕಾಲ ಯಮಗಂಡ ಕಾಲವನ್ನು ನೋಡಿಕೊಂಡು ಉಳಿದ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಸಂಜೆ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಮಾಡುವವರು ಆರು ಗಂಟೆ ಹತ್ತು ನಿಮಿಷದಿಂದ ಆರು ಗಂಟೆ ಮೂವತ್ತೈದು ನಿಮಿಷದವರೆಗೂ ಕೂಡ ಗೋಧೂಳಿ ಮುಹೂರ್ತ ಇದೆ ಸಂಜೆ. ಆ ಸಮಯದಲ್ಲೂ ಕೂಡ ಹೊಸ್ತಿಲು ಪೂಜೆ ಮತ್ತು ಕಾಳರಾತ್ರಿ ದೇವಿಯ ಪೂಜೆಯನ್ನು ಮಾಡ್ಬೋದು. ಈ ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.